ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದೆಲ್ಲ ಸಿಗುವಂತೆ ಮಾಡಲಿ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು ಅಂದರೆ ನೀವು ಏನು ಮಾಡಬೇಕು? ಸೊ ಕೆಲವೊಂದು ಸಲ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ಕೆಲವೊಂದು ಸಲ ನಿಮ್ಮ ಪ್ರೀತಿ ನಿಮಗೆ ಸಿಗಲ್ಲ. ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಏನೇ ಒಂದು ಅಡೆತಡೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಅದು ನಾನು ಇವತ್ತು ಹೇಳುವಂತಹ ಒಂದು ತಂತ್ರದಿಂದ ದೂರ ಆಗುತ್ತೆ. ಹೌದು, ನಾನಿಲ್ಲಿ ಒಂದು ಲವ್ ರಿಲೇಟೆಡ್ ಕೋಡ್ ಕೊಡ್ತೇನೆ, ಸಂಕೇತ. ಸೊ ಅದರಿಂದ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ, ಅದು ನಿಮ್ಮ ಹುಡುಗನ ಜೊತೆ ಇರ್ಬೋದು, ಹುಡುಗಿ ಜೊತೆ ಇರ್ಬೋದು, ಅಥವಾ ಎಕ್ಸ್ ಲವರ್ ಜೊತೆ ಇರ್ಬೋದು, ಅಥವಾ ಮದುವೆ ಆದವರಂದರೆ ಹಸ್ಬೆಂಡ್ ವೈಫ್ ಜೊತೆ ಇರ್ಬೋದು, ಅಥವಾ ಫ್ಯೂಚರಲ್ಲಿ ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದರೆ, ಸೊ ಅಲ್ಲಿ ನಿಮ್ಮ ಲೈಫಲ್ಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಥರ್ಡ್ ಪಾರ್ಟಿ ಇದ್ದರೆ, ಬೇರೆ ಹುಡುಗ ಹುಡುಗಿ ಇದ್ದರೆ ಅವರು ಕೂಡ ಅವರಿಂದ ದೂರ ಆಗ್ತಾರೆ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಬೇಕು, ನಿಮ್ಮ ಇಬ್ಬರ ನಡುವೆ ಬಾಂಧವ್ಯ, ಆ ಪ್ರೀತಿ ಇನ್ನೂ ಅಂದರೆ ಜಾಸ್ತಿ ಆಗಬೇಕು. ನಿಮ್ಮಿಂದ ಅವರು ದೂರ ಆಗಬಾರ್ದು, ಅವರಿಂದ ನಿಮ್ಮನ್ನು ಅಥವಾ ನಿಮ್ಮಿಂದ ಅವರನ್ನು ಯಾರು ಕೂಡ ದೂರ ಮಾಡಬಾರ್ದು. ಅಂದರೆ ಇವತ್ತು ನಾನು ನಿಮಗೆ ಒಂದು ಅತ್ಯಂತ ಚಮತ್ಕಾರಿ ದೈವಿಕ ಸಂಖ್ಯೆಯನ್ನು ಹೇಳ್ಕೊಡ್ತೇನೆ. ಇದರಿಂದ ಎಲ್ಲ ರೀತಿಯಲ್ಲೂ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಒಂದು ಅತಿ ಬೇಗ ವೆರಿ ಸೂನ್ ಒಂದು ಪವಾಡದ ರೀತಿ, ಮಿರಕಲ್ ರೀತಿ ಅದು ಬಗೆಹರಿಯುತ್ತೆ. ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜಸ್ ಮಾಡ್ತಾ ಇಲ್ಲ, ನಿಮ್ಮ ನಂಬರ ಬ್ಲಾಕ್ ಇಟ್ಟಿರ್ಬೋದು, ನಿಮ್ಮನ್ನು ಮೀಟ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಮದುವೆ ಆದವರ ನಡುವೆನೂ ಪ್ರಾಬ್ಲಮ್ಸ್ ಇರುತ್ತೆ, ಗಂಡ ಹೆಂಡತಿಯ ಮಧ್ಯೆನೂ. ಸೊ ಏನೇ ಒಂದು ರಿಲೇಷನ್ಶಿಪ್ ರಿಲೇಟೆಡ್, ಪ್ರೀತಿ ರಿಲೇಟೆಡ್ ಪ್ರಾಬ್ಲಮ್ ಆಗ್ತಾ ಉಂಟು, ಅವ್ರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮಗೆ ಪ್ರೀತಿ ತೋರಿಸ್ತಾ ಇಲ್ಲ, ಕಾಳಜಿ ತೋರಿಸ್ತಾ ಇಲ್ಲ ಅಂದರೆ ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ದೂರ ಮಾಡುತ್ತೆ, ಎಲ್ಲವೂ ನಿಮಗೆ ಸಿಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ನಿಮಗೆ ಒಂದು ದೈವಿಕ ಸಂಖ್ಯೆ ಕೊಡ್ತೇನೆ, ಅದನ್ನು ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ಈ ದೈವಿಕ ಸಂಖ್ಯೆಯನ್ನು ನೀವು ನಿಮಗೆ ಸಾಧ್ಯ ಆದರೆ ನೀವು ಚಾಂಟ್ ಮಾಡ್ಬೋದು, ಜಪ ಮಾಡ್ಬೋದು. ಜಪ ಮಾಡಬೇಕು ಅಂದರೆ ಬಾಯಿ ತೆರೆದು ಜಪ ಮಾಡಲಿಕ್ಕಿಲ್ಲ. ನೀವು ಹೇಳೋದು ನಿಮಗೆ ಮಾತ್ರ ಕೇಳಿಸ್ಕೊಳ್ಬೇಕು. ಮನಸ್ಸಿನಲ್ಲಿ ಮಾತ್ರನೂ ಓಕೆ, ಬಟ್ ಪಕ್ಕದಲ್ಲಿ ಯಾರಾದರೂ ಇದ್ದರೆ, ಪಕ್ಕದ ರೂಮಲ್ಲಿ ಯಾರಾದರೂ ಇದ್ದರೆ, ಕೆಲವರು ತುಂಬ ಜೋರಾಗಿ ಹೇಳ್ತಾರೆ. ಸೊ ಇದನ್ನು ಜೋರಾಗಿ ಹೇಳುವಂತೆ ಇಲ್ಲ. ಸೊ ಇದು ರಾಹುಲೀಲತೆ ಚಮತ್ಕಾರ, ಒಂದು ಮಿರಾಕಲ್ ರೀತಿ ನಿಮಗೆ ಲವ್ ಪ್ರಾಬ್ಲಮಲ್ಲಿ ವರ್ಕ್ ಆಗುತ್ತೆ. ನಿಮ್ಮದು ಏನೇ ಒಂದು ಆಸೆ ಕೋರಿಕೆ ಬೇಡಿಕೆ ಇದ್ರೂ ನಿಮ್ಮ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದ್ದು ಅದು ಇದರಿಂದ ಸರಿಯಾಗುತ್ತೆ. ನೀವು ಯಾವ ಥರ ನಿಮ್ಮ ಹುಡುಗ ನಿಮ್ಮ ಹುಡುಗಿ ಇರಬೇಕು ಅಂತ ಅಂದ್ಕೊಳ್ತೀರಾ, ಅದೇ ಥರ ಅವರು ಚೇಂಜಸ್ ಆಗ್ತಾರೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ. ಇದನ್ನು ನೀವು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ನಲವತ್ತೈದು ದಿವಸ ಕಂಟಿನ್ಯೂ ಆಗಿ ನೀವು ಮಾಡಬೇಕಾಗುತ್ತೆ. ಅಂದರೆ ನೂರ ಎಂಟು ಬಾರಿ ಜಪ ಮಾಡುವುದಾದರೆ ನೂರ ಎಂಟು ಬಾರಿ ನೀವು ಇದನ್ನು ಜಪ ಮಾಡಬೇಕಾಗುತ್ತೆ. ಅಥವಾ ಬುಕ್ಕಿನಲ್ಲಿ ಬರೀತೀರಂದರೆ ಓಕೆ, ಕೆಲವರು ಬುಕ್ಕಲ್ಲಿ ಬರೀತಾರೆ, ಓಕೆ, ಅದು ಕೂಡ ಆಗ್ಬೋದು. ಇಲ್ಲಾಂದರೆ ಲೆಫ್ಟ್ ಬಾಡಿ ಪಾರ್ಟಲ್ಲಿ ಬರೆದ್ರೂ ಓಕೆ, ನಿಮ್ಮ ಕೈಯಲ್ಲಿ ಅಥವಾ ಲೆಗ್ಗಲ್ಲಿ, ಲೆಫ್ಟ್ ಎಡ ಕೈಯಲ್ಲಿ ಅಥವಾ ಎಡ ಕಾಲಿನಲ್ಲಿ. ಅದೇ ನಮ್ಮ ಹೆಣ್ಮಕ್ಳು ಡೇ ಟೈಮ್ನಲ್ಲಿ ಬಾಡಿ ಮೇಲೆ ಅಂದರೆ ಕೈಯಲ್ಲಿ ಬರೆಯಿರಿ, ಬಟ್ ಕಾಲಿನಲ್ಲಿ ಬರೆಯೋದು ಬೇಡ ಅಂತ ಹೇಳ್ತೇನೆ. ಡೇ ಟೈಮಲ್ಲಿ ಮಾತ್ರ ಇದನ್ನು ರೂಲ್ಸನ್ನು ಫಾಲೋ ಮಾಡಿ. ಜಪ ಮಾಡುವುದಾದ್ರೂ ನೀವು ಜಪ ಮಾಡ್ಬೋದು, ಇಲ್ಲ ನಾನು ಅಂದರೆ ಮೂರು ಕೂಡ ಮಾಡ್ಬೋದು. ಬುಕ್ಕಲ್ಲಿ ಬರೀತೀರಾ ಈ ಸಂಕೇತವನ್ನು, ಓಕೆ ಬರೆಯಿರಿ. ಇಲ್ಲ ಅಂದರೆ ನಿಮ್ಮ ಬಾಡಿ ಲೆಫ್ಟ್ ಬಾಡಿ ಅಲ್ಲಿ ನೀವು ಇದನ್ನು ಬರೆಯಬಹುದು. ನೋಡಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ, ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ ಮಾಡಲಿಕ್ಕೆ, ಮನಸ್ಸಿನಿಂದ ಮಾಡಬೇಕಾಗುತ್ತೆ, ಖುಷಿ ಖುಷಿಯಾಗಿ ಮಾಡಬೇಕಾಗುತ್ತೆ. ಏನೋ ಒಂದು ಮಾಡೋದಕ್ಕೋಸ್ಕರ ಮಾಡೋದಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಆಟೋಮೆಟಿಕ್ ಮ್ಯಾಜಿಕ್ ರೀತಿ ಇದು ಬಗೆಹರಿಯುತ್ತೆ. ಈ ಸಂಕೇತ ಯಾವುದು ಅಂತ ಹೇಳ್ತೇನೆ, ಸೊ ನೋಟ್ ಮಾಡ್ಕೊಳ್ಳಿ ಇದನ್ನು. ಇದೇ ಥರ ನೀವು ಜಪ ಮಾಡಬೇಕಾಗುತ್ತೆ. ಯಾವ ಥರ ಜಪ ಮಾಡಬೇಕು, ಯಾವ ಥರ ಪ್ರಾರ್ಥನೆ ಮಾಡಬೇಕು ಅಂತಲೂ ಹೇಳ್ತೇನೆ, ಅದೇ ಥರ ಮಾಡಬೇಕಾಗುತ್ತೆ. ನೋಡಿ, ಸಂಕೇತ ದೈವಿಕ ಸಂಕೇತ ಬಂದುಬಿಟ್ಟು ನಿಮ್ಮ ಪ್ರೀತಿಯನ್ನು ಮರಳಿ ಬರಲಿಕ್ಕೆ, ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನೀವು ಬಯಸಿದ ಹುಡುಗ ಹುಡುಗಿ ನಿಮ್ಮ ಥರನೇ ಆಗಬೇಕು, ನೀವು ಹೇಳಿದ ಥರ ಇರಬೇಕು ಅಂದರೆ, ಸೊ ಈ ಸಂಕೇತವನ್ನು ನೋಟ್ ಮಾಡ್ಕೊಳ್ಳಿ. ಈ ಸಂಕೇತ ಈ ಥರ ಎಂಟು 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 ಎಂಟು, ಮತ್ತು ಸ್ವಲ್ಪ ಸ್ಪೇಸ್ ಬಿಟ್ಟು ಒಂಬತ್ತು ಒಂದು ಎರಡು, ಮತ್ತು ಸ್ವಲ್ಪ ಸ್ಪೇಸ್ ಬಿಟ್ಟು ಎಂಟು ಒಂದು ಎಂಟು ಎಂಟು ನಾಲ್ಕು ಎಂಟು. ಇನ್ನೊಮ್ಮೆ ಹೇಳ್ತೇನೆ, ಏಯ್ಟ್ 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 ಸ್ಪೇಸ್ ಬಿಟ್ಟು ನೈನ್ ಒನ್ ಟೂ ಸ್ಪೇಸ್ ಬಿಟ್ಟು eight one eight eight four eight. ಸಂಕೇತವನ್ನು ಜಪ ಮಾಡುವಾಗ ನೀವು ಯಾವ ಥರ ಮಾಡಬೇಕು ಅಂದರೆ ಏಯ್ಟ್ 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 Nine one two eight one eight eight four eight. Space ಇದ್ದಲ್ಲಿ ಸ್ವಲ್ಪ ಪಾಸ್ ಮಾಡಿ ನಿಲ್ಲಿಸಿಬಿಟ್ಟು ನೀವು ಈ ಸಂಕೇತವನ್ನು ಜಪ ಮಾಡಬೇಕಾಗುತ್ತೆ. ಉದ್ದಕ್ಕೆ ಹೇಳ್ಕೊಂಡು ಹೋಗೋದಲ್ಲ. ಮತ್ತು ಟ್ರಿಬಲ್ ಏಯ್ಟ್ ಉಂಟು, ಎಂಟು ಮೂರು ಸಲ ಉಂಟಂತ triple eight nine one two eight one double eight four eight ಹೇಳೋದಲ್ಲ. So ಸಂಖ್ಯೆಯನ್ನು ಬಿಡಿ ಬಿಡಿಯಾಗಿ ಹೇಳಬೇಕು. Eight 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 nine one two eight one eight eight four eight. ನೋಡಿ, ನೀವು ಚಾಟ್ ಮಾಡೋಕ್ಕಿಂತ ಮೊದಲಿರ್ಬೋದು, ಜಪ ಮಾಡೋಕ್ಕಿಂತ ಮೊದಲಿರ್ಬೋದು, ಬರೆಯೋಕ್ಕಿಂತ ಮೊದಲಿರ್ಬೋದು, ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಲೆಫ್ಟ್ ಬಾಡಿ ಪಾರ್ಟಲ್ಲಿ ಅಥವಾ ಬುಕ್ಕಲ್ಲಿ ಬರೆಯಿರಿ ಅಂತ ಹೇಳಿದ್ದೇನೆ. ಯಾವ ಥರ ನೀವು ಪ್ರಾರ್ಥನೆ ಮಾಡಬೇಕು ಅಂದರೆ ನೋಡಿ, ಫಸ್ಟ್ ನೀವು ಈ ಥರ ಪ್ರಾರ್ಥನೆ ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಯಾರನ್ನು ಬೇಕಿದ್ರೆ ನೆನೆಸ್ಬಿಟ್ಟು ಮಾಡ್ಬೋದು. ನಾನು ನನ್ನ ಆರಾಧ್ಯ ದೇವರ Koragajja ಮತ್ತು ಮಹಾವಿಷ್ಣು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು. ಸೊ ನೀವು ಯಾವುದೇ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಕೂಡ ಪ್ರಾರ್ಥನೆ ಮಾಡಿಬಿಟ್ಟು ಮಾಡ್ಬೋದು, ಅಥವಾ ಸರ್ವಶಕ್ತನಾದ ಭಗವಂತ ಭಗವಂತ ಅಂತವೇ ನೀವು ಮಾಡ್ಬೋದು, ಅಥವಾ ಯೂನಿವರ್ಸ್ ನೇಮಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದಾಗುತ್ತೆ. ಪ್ರೀತಿಯ ಭಗವಂತ, ಅಲ್ಲಿ ನಿಮ್ಮ ಇಷ್ಟ ದೈವ ದೇವರು ಅಥವಾ ಡಿಯರೆಸ್ಟ್ ಯೂನಿವರ್ಸ್ ಅಂತಲೂ ಹೇಳ್ಬೋದು. ಸೊ ಈ ಥರ ಹೇಳಿಬಿಟ್ಟು ನೀವು, ನಾನು ನನ್ನ ಜೀವನದಲ್ಲಿ ತುಂಬ ಸಂತೋಷವಾಗಿದ್ದೇನೆ, ನೀವು ನನಗೆ ಬೇಕಾದದ್ದನ್ನೆಲ್ಲ ದಯಪಾಲಿಸಿದ್ದೀರಿ, ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಾ ಉಂಟು. ಆದರೆ ನಾನು ಬಯಸಿದ ಹುಡುಗನ ಅಥವಾ ಹುಡುಗಿಯ ಅವರ ಹೆಸರನ್ನು ಹೇಳಿಬಿಟ್ಟು, ಅಥವಾ ನಿಮ್ಮ ಹುಡು ಹುಡುಗನ ಫೋಟೋ ಇದ್ದರೆ ಅವರನ್ನು ನೋಡಿಬಿಟ್ಟು, ಹುಡುಗಿಯದ್ದು ಫೋಟೋ ಇದ್ದರೆ ಆ ಫೋಟೋವನ್ನು ನೋಡಿಬಿಟ್ಟು, ಅಥವಾ ನಿಮ್ಮ ಹೆಂಡತಿ ಅಥವಾ ಗಂಡನ ಹೆಸರನ್ನು ಹೇಳಿಬಿಟ್ಟು ಏನು ಸಮಸ್ಯೆ ಉಂಟು ಅದನ್ನು ಹೇಳಿ. ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ ಅಥವಾ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮ ಪ್ರೀತಿಯಲ್ಲಿ ಪದೇ ಪದೇ ಜಗಳ ಆಗ್ತಾ ಉಂಟು, ಅವ್ರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕು, ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನ್ನೋದು ಇರ್ಬೋದು, ಅಥವಾ ನಿಮ್ಮ ಪೇರೆಂಟ್ಸ್ ನಿಮ್ಮ ಮ್ಯಾರೇಜಿಗೆ ಒಪ್ಪಬೇಕು ಅನ್ನೋದು ಇರ್ಬೋದು. ಯಾವುದೋ ಒಂದು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಉಂಟು. ನಿಮ್ಮ ಹುಡುಗನಿಗೆ ಹುಡುಗಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಫಸ್ಟ್ ಚೆನ್ನಾಗೇ ಇತ್ತು ರಿಲೇಷನ್ಶಿಪ್. ಹಾಗೆಯೇ ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಮದುವೆಯಾದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗಿತ್ತು, ಮತ್ತು ಬರ್ಬರ್ತಾ ಯಾಕೋ ಗಂಡನಿಗೆ ಹೆಂಡತಿಯನ್ನು ನೋಡಲಿದೆ ಆಗಲ್ಲ. ಸೊ ಏನು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಉಂಟು ಅದನ್ನಿಲ್ಲಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ಆನಂತರ ನೀವು ಈ ನಂಬರವನ್ನು ಹೇಳಬೇಕಾಗುತ್ತೆ, eight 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 nine one two eight one eight eight four eight. ಈ ದೈವಿಕ ಸಂಖ್ಯೆಯನ್ನು ನಾನು ಜಪ ಮಾಡ್ತಾ ಇದ್ದೇನೆ ಅಥವಾ ಬರೀತಾ ಇದ್ದೇನೆ. ಇದರಿಂದ ನಿಮ್ಮ ಆಶೀರ್ವಾದ ನನಗೆ ನಮ್ಮ ಪ್ರೀತಿಗೆ ಸಿಗಬೇಕು. ನನ್ನ ಹುಡುಗ ನನ್ನ ಹುಡುಗಿ ನನ್ನ ಕಡೆ ಅಟ್ರಾಕ್ಷನ್ ಆಗಬೇಕು, ಅವರಿಗೆ ನನ್ನ ಮೇಲೆ ಪ್ರೀತಿ ಬರಬೇಕು ಅಂತ. Thank you universe, thank you. ನೀವು ಯಾವ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಮಾಡ್ತೀರಾ ಅವರ ಹೆಸರನ್ನು ಹೇಳಿಬಿಟ್ಟು ಮತ್ತೆ ನೀವು ಪುನಃ ಪಾಸಿಟಿವ್ ಆಗಿ ನೀವು ನಿಮ್ಮ ಹುಡುಗ ನಿಮ್ಮ ಕಡೆ ಬರಬೇಕು, ನಿಮ್ಮ ಹುಡುಗಿ ನಿಮ್ಮ ಕಡೆ ಅಟ್ರಾಕ್ಷನ್ ಆಗಬೇಕು ಅಂತ ಹೇಳಿಬಿಟ್ಟು thank you thank you thank you ಅಂತ ಮೂರು ಸಲ ಹೇಳಬೇಕು. ಆ ನಂತರ ನೀವು ಪಾಸಿಟಿವ್ ಆಗಿ ಖುಷಿ ಖುಷಿಯಿಂದ ನೀವು ನಿಮಗೆ ಅವರು ಕಾಲ್ ಮಾಡಬೇಕಾ, ಮೆಸೇಜ್ ಮಾಡಬೇಕಾ, ಸೊ ಆ ಥರ ಕಲ್ಪನೆ ಮಾಡಿಕೊಂಡು ಅದನ್ನು ನೆನ್ಪು ಮಾಡಿಕೊಂಡು ನಮ್ಮ ಹುಡುಗ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ನಮ್ಮ ಹುಡುಗಿ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ಸೊ ಆ ಥರ ಮನಸ್ಸಿನಲ್ಲಿ ನೆನ್ಪು ಮಾಡಿಕೊಂಡು ನೀವು ಈ ನಂಬರನ್ನು ಚಾಂಟ್ ಮಾಡಬೇಕಾಗುತ್ತೆ, ಜಪ ಮಾಡಬೇಕಾಗುತ್ತೆ. ಅಥವಾ ಲೆಫ್ಟ್ ಬಾಡಿ ಪಾರ್ಟಲ್ಲಿ ಬರೆಯುವಾಗ ಕೂಡ ನಮ್ಮ ಹುಡುಗ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ನಮ್ಮ ಹುಡುಗಿ ನಮ್ಮನ್ನು ಅನ್ಬ್ಲಾಕ್ ಮಾಡಿದ್ದಾರೆ, ನಮ್ಮ ಹಸ್ಬೆಂಡ್ ಮನೆ ಮತ್ತು ಹೋದವರು ರಿಟರ್ನ್ ಬರ್ತಾ ಇದ್ದಾರೆ, ಬಂದಿದ್ದಾರೆ, ಆಲ್ರೆಡಿ ನಮ್ಮ ಜೊತೆ ಸಂತೋಷವಾಗಿದ್ದಾರೆ, ಆ ಥರ ಇಲ್ಲಿ ಕೆಲವೆಲ್ಲ ಸಮಸ್ಯೆಗಳು ನೀವು ಹೇಳಿದ್ದನ್ನೇ ನಾನು ಹೇಳ್ತೇನೆ. ಸೊ ನಿಮ್ಮದು ಏನು ಪ್ರೀತಿಯಲ್ಲಿ ಸಮಸ್ಯೆ ಉಂಟು, ಸಂಬಂಧದಲ್ಲಿ ಬೇರೆ ಏನಾದರೂ ಸಮಸ್ಯೆ ಇದ್ರೂ ನೀವು ಹೇಳ್ಕೊಳ್ಬಹುದು. ನೋಡಿ, ಇದನ್ನು ನೀವು ಮನಸ್ಸಾರೆ ನಂಬಿಕೆಯನ್ನಿಟ್ಟು ಮಾಡಿ. ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ, ಬಟ್ ನಂಬಿಕೆಯಿಂದ ಖುಷಿ ಖುಷಿಯಾಗಿ ಮಾಡಬೇಕಾಗುತ್ತೆ. ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಸಂಬಂಧದ ಮೇಲೆ ನಿಮಗೆ ನಂಬಿಕೆ ಇರಬೇಕಾಗುತ್ತೆ ಅಷ್ಟೇ. ನೀವು ಇದನ್ನು ಮಾಡಿದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅಥವಾ ನಲವತ್ತೆಂಟು ಗಂಟೆಯೊಳಗೆ ರಿಸಲ್ಟ್ ಬರುತ್ತೆ. ಬಟ್ ನೀವು ಕಂಟಿನ್ಯೂ ಆಗಿ ನಲವತ್ತೈದು ದಿವಸ ಮಾಡಲೇಬೇಕಾಗುತ್ತೆ ಇದನ್ನು. ಏನಕ್ಕಂದರೆ ನಲವತ್ತೈದು ದಿವಸ ನೀವು ಮಾಡೋದ್ರಿಂದ ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಸಲ ತುಂಬ ಸಮಸ್ಯೆ ಇರುತ್ತೆ, ಅಡೆತಡೆಗಳಿರುತ್ತೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು ಪ್ರೀತಿಯಲ್ಲಿ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅದೆಲ್ಲ ಕ್ಲಿಯರ್ ಆಗಬೇಕು. ಸೊ ಹಾಗಾಗಿ ನಲವತ್ತೈದು ದಿವಸ ಟೈಮ್ ನೀವು ಇದನ್ನು ಮಾಡಲೇಬೇಕಾಗುತ್ತೆ. ನಿಮ್ಮದು ನಿಮಗೆ ಯಾವುದು ಸುಲಭ ಆಗುತ್ತೆ ಸೊ ಅದನ್ನು ನೀವು ಚಾಯ್ಸ್ ಮಾಡಿ ಜಪ ಮಾಡ್ತೀರಾ ಓಕೆ, ಇಲ್ಲ ಬರೀತೀರಾ ರೈಟ್, ಅದೇನು ಸಂಕೇತವನ್ನು ಬರೀತೀರಾ ಬುಕ್ಕಲ್ಲಿ ಓಕೆ, ಇಲ್ಲ ಲೆಫ್ಟ್ ಬಾಡಿ ಹಾರ್ಟಲ್ಲಿ ಇದು ಮಾಡಿಬಿಟ್ಟು ನೀವು ಕೂಡ ಜಪ ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ನೀವು ಮಾಡಿ. ಇದನ್ನು ನೀವು ನೈಟ್ ಟೈಮಲ್ಲಿ ಕೂಡ ಮಾಡ್ಬೋದು. ನೈಟ್ ಟೈಮ್ ಮಾಡಿದರೆ ತುಂಬ ಇದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ ಅಂದರೆ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.